ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. Praja Pratinidhi news 24x7, ನಿಮ್ಮ ನೋವಿಗೆ ನಮ್ಮ ಪ್ರತಿಧ್ವನಿ. ಇವತ್ತು ನಮ್ಮ ಜೊತೆ ಇದ್ದಾರೆ ಕಿರಾತಕ 2 ಸಿನಿಮಾದ ನಾಯಕ ನಟ ಹಾಗೂ ಗೆಳೆಯನ ಪಾತ್ರದಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಹೊಸ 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 ಕಲಾವಿದರು. ಸರ್, ತಮ್ಮ ಹೆಸರು?
ನನ್ನ ಹೆಸರು RK Tejas ಅಂತ. ಕಿರಾತಕ 2 ಈಗ 17ನೇ ತಾರೀಕು ಸಿನಿಮಾ ರಿಲೀಸ್ ಆಯ್ತಲ್ವ, ಆ ಸಿನಿಮಾದ ಹೀರೋ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
Okay sir.
So
Kirataka 2, so ಅಂದರೆ ಇದು ಯಾವ ಬೇಸ್ ಮೇಲೆ ಆಗಿರುವಂಥ ಸಿನಿಮಾ ಸರ್ ನಿಮ್ಮ ಪ್ರಕಾರ ಹೇಳಬೇಕು ಅಂದರೆ?
ಸರ್, ಇದು ಈ ಕಿರಾತಕ ಅನ್ನೋ ಬೇಸೆ ಡೈರೆಕ್ಟ್ರು.
ಓಕೆ.
ಈಗ ಡೈರೆಕ್ಟ್ರು ಪಾರ್ಟ್ 1 ಮಾಡಿದಾಗ, ಪಾರ್ಟ್ 2 ಮಾಡಿದಾಗ ಎರಡಕ್ಕೂ ಬೇಸೆ ಡೈರೆಕ್ಟ್ರು.
ಹಾಂ, ಓಕೆ.
ಆವಾಗ ಅವ್ರು ಇದ್ದು ಆ ಸೆಲೆಬ್ರೇಷನ್ನ ಮಾಡಿದ್ರು, ಇವಾಗ ಅವರಿಲ್ಲ. Because ಇದು ಕೊನೆ ಆಸೆ, ಇದು ಕನಸಲ್ಲ, ಇದು ಕನಸಿತ್ತು ಅವರಿದ್ದಾಗ, ಇದೊಂಥರ ಆಸೆ ಆಗಿದೆ.
ಹಾಂ ಸರ್.
ಸೊ ಅದೇ ಬೇಸು. ಬಟ್ ಕಂಟೆಂಟ್ ಬಂತು ಅಂತಂದರೆ ಹಳ್ಳೀಲಿ ಕಿರಾತಕ ಇದ್ದರೆ ಹೆಂಗೆ, ಈಗ ಹಳ್ಳಿ ಪಂಚಾಯತಿ ಕಟ್ಟೆ ಅದು ಇದು ಆ ಥರ, ಈಗ ಸಿಟಿಗೆ ಬಂದರೆ ಕಿರಾತಕ ಹೇಗೆ ಅನ್ನೋ ಥರ ಟ್ರೇಲರಲ್ಲೇ ಇದೆ.
ಓಕೆ.
ಹಳ್ಳೀಲಿ ಗೂಳಿಯಾಗಿದ್ದವನೀಗ ಹುಲಿಯಾಗಿ ಸಿಟಿಗೆ ಎಂಟ್ರಿ ಕೊಟ್ಟವನೇ ಅಂತ. ಸೊ ಅದರಲ್ಲಿ ಗೂಳಿ, ಇದರಲ್ಲಿ ಹುಲಿ, ಈ ಥರ ಪ್ಯಾರಲಲ್ ಸಿಮಿಲಾರಿಟೀಸ್ಗಳು ತುಂಬ ಇದೆ.
ಹುಲಿ ಅಂತ. ಓಕೆ. ಹಾಂ ಸರ್. ಓಕೆ ಸರ್, ನಮಸ್ಕಾರ ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ಸರ್ ನಮಸ್ತೆ. ನಮಸ್ತೆ. ನನ್ನ ಹೆಸರು ಪ್ರಜ್ವಲ್ ಅಂತ ಸರ್.
Okay sir.
ಈ ಸಿನಿಮಾದಲ್ಲಿ ಕರಡಿ ಅಂತ ಒಂದು ಪಾತ್ರದಲ್ಲಿ ಕಾಣಿಸ್ಕೊತೀನಿ. ಅವರ ಬೆಸ್ಟ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
Okay sir. Okay
so ಯಾವಾಗಲೂ ಜೊತೆಗಿರೋ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಸರ್.
okay sir, ನಿಮ್ಮ ಸಿನಿಮಾ ಜರ್ನಿ ಹೇಗಿತ್ತು ಸರ್? ಅಂದರೆ ಇವಾಗ ಕಿರಾತಕ 2 ಅಂದರೆ ಅಷ್ಟು ದೊಡ್ಡ ಮೂವಿಯಲ್ಲಿ ನಿಮ್ಮದು ಒಂದು ಚಿಕ್ಕ ಪಾತ್ರ ಅಂತ ಹೇಳ್ತಿದ್ದೀರಲ್ಲ.
ಸರ್, ನಾನು ಬೇಸಿಕ್ಲಿ ಅವ್ರ ಗರಡಿಲೇ ಬೆಳೆದಿದ್ದು. ಒಂದು 10 ವರ್ಷದ ಒಡನಾಟ ನಂದು ಪ್ರದೀಪ್ ರಾಜ್ ಸರ್ದು.
ಓಕೆ.
ಸೊ ಯಾವ್ದಾದ್ರು ಒಂದು ಸಿನಿಮಾ ಮಾಡಬೇಕು ಅನ್ನೋದು ಇತ್ತು ಅವ್ರದ್ದು.
ಹಾಂ
ಸೊ ಈ ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟರು.
ಹಾಂ ಸರ್.
ಸೊ ಹಾಗಾಗಿ ಸಿನಿಮಾ ಅವ್ರದ್ದು ಕಿಚ್ಚು ಸಿನಿಮಾನೂ ಮಾಡಿದ್ದೆ.
ಓಕೆ. ಹಾಂ,
ಇದು ಇನ್ನೊಂದು cinema sir.
ಓ super sir. Sir, ನಿಮ್ಮದು ಇದು ಎಷ್ಟನೇ ಸಿನಿಮಾ ಸರ್? ಮತ್ತು ಇಂಡಸ್ಟ್ರಿಗೆ ನೀವು ಕಾಲಿಟ್ಟು ಎಷ್ಟು ವರ್ಷಗಳಾಯಿತು ಅಂತ ಕೇಳೋಕ್ಕೆ ಇಷ್ಟಪಡ್ತೀವಿ.
ಸರ್, ನಂದು ಇದು ಎರಡನೇ ಸಿನಿಮಾ. ಮೊದಲನೇ ಸಿನಿಮಾ ಬಂದು ಪಾರ್ಥಸಾರಥಿ ಅಂತ, ಅದು ಸೋಲೋ ಲೀಡಾಗಿ ಮಾಡಿರುವಂಥದ್ದು.
ಓಕೆ.
ಅದಾದಮೇಲೆ ಒಂದು ಹಿಂದಿ ಒಂದು ಸ್ಮಾಲ್ ರೋಲ್ ಮಾಡ್ತೀನಿ, ಡಿಯರ್ ಜಿಂದಗಿ ಅಂತ, ಅದರಲ್ಲಿ ಒಂದು ಸ್ಮಾಲ್ ಕ್ಯಾರೆಕ್ಟರ್ ಮಾಡ್ತೀನಿ. ಅದಾದಮೇಲೆ ಕಿರಾತಕ 2ಗೆ ಅಪ್ರೋಚ್ ಆಗ್ತಾರೆ. 2017ಇಂದನೂ ಪ್ರದೀಪ್ ಸರ್ ಜೊತೆಗೆ ಇದ್ದು ಒಡನಾಟನ ಮಾಡ್ತೀನಿ. ಇದಾದಮೇಲೆ ಇನ್ನೂ ಒಂದು 2-3 ಸಿನಿಮಾ ರಿಲೀಸಿಗಿದೆ, ಅದು ನಡೀತಾ ಇದೆ, ರನ್ನಿಂಗ್ ಚೆನ್ನಾಗಿದೆ, ಪರವಾಗಿಲ್ಲ.
ಓ, ನಡೀತಾ ಇದೆ. ಹಾಂ ಸರ್. ಓಕೆ. ಸೊ ಸಿನಿಮಾ ಇಂಡಸ್ಟ್ರಿಗೆ ಎಷ್ಟು ವರ್ಷದಿಂದ ನೀವು ಕಾಲಿಟ್ಟಿದ್ದೀರಾ? ಸೊ ನಿಮ್ಮ ಒಂದು ಜರ್ನಿ ಹೇಗಿತ್ತು?
ಸರ್, ನಾನು
ಸಿನಿಮಾ ಇಂಡಸ್ಟ್ರಿ ಜರ್ನಿ ಹೇಗಿತ್ತು ಸರ್?
ಸರ್ ಜರ್ನಿ ಎಲ್ಲರದು ಮಾಮೂಲಿನೇ, ಕಷ್ಟ ಇದ್ದೇ ಇರುತ್ತೆ ಅಂತ ಹೇಳ್ಕೊತಾರೆ.
ಹಾಂ,
ಬಟ್ ಅದೊಂಥರ ಮಜಾ ಕೊಡ್ತು.
ಆ ಕಷ್ಟದಲ್ಲಿ ಮಜಾ ನೋಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಅದೊಂಥರ ಮಜಾ ಇರುತ್ತೆ.
ಹಾಂ ಸರ್.
ಅದು ಹೇಳ್ಕೊಳ್ಳೋ ಟೈಮ್ ಅಂದಾಗ ಹೇಳ್ಕೊಳ್ಳೋಣ, ಇವಾಗಲೇ ಕಷ್ಟ ಕೇಳ್ಬಿಟ್ರೆ ನಾಳೆ ದಿನ ಯಾರು ನೋಡ್ತಾರೆ ನಮ್ಮನ್ನು ಅಂತ.
ಹಾಂ, ಓಕೆ ಸರ್.
ಬಟ್ ಜರ್ನಿ ಇದೆ ಸರ್. ಒಂದು 2017ಗೆ ಎಂಟ್ರಿ ಕೊಟ್ಟಿದ್ದು.
Okay sir.
So 18ಗೆ ಸಿನಿಮಾ ರಿಲೀಸ್ ಆಯಿತು. ಸೊ ಹಂಗೆ. ಬಟ್ ನನ್ನ ಅದೃಷ್ಟ ಏನು ಅಂತಂದರೆ, ನನ್ನ ಪಾರ್ಥಸಾರಥಿ ಸಿನಿಮಾ ರಿಲೀಸ್ ಆಗಿದ್ದ ಡೇಟು, ಕಿರಾತಕ 2 ರಿಲೀಸ್ ಆಗಿದ್ದ ಡೇಟ್ ಕೂಡ ಒಂದೇ, ಮಂತು ಒಂದೇ.
ಎರಡು. Okay sir.
ಸರ್, ಈ ಸಿನಿಮಾದ ಅಂದರೆ ಇವಾಗ ಕನ್ನಡದಲ್ಲಿ ತುಂಬ ಸಿನಿಮಾಗಳು ಬರ್ತವೆ, ಸೊ ತುಂಬ ಥಿಯೇಟರ್ಗಳಲ್ಲಿ ಲಾಂಚ್ ಆಗ್ತವೆ, ತುಂಬ ಸಿನಿಮಾಗಳು ಬರ್ತವೆ, ತುಂಬ ಜನ ನೋಡ್ತಾರೆ.
ಹ್ಞೂ
ಸೊ ಅಂಥದ್ರಲ್ಲಿ ನಿಮ್ಮ ಸಿನಿಮಾನೇ ಜನ ನೋಡಬೇಕು ಅನ್ನೋ ವಿಶೇಷತೆ ಏನಿದೆ ಸರ್ ಸಿನಿಮಾದಲ್ಲಿ?
ಸರ್, ಸಿನಿಮಾ ವಿಶೇಷತೆ ಬಂದೆ ಅದಕ್ಕೆ ಆವಾಗಲೇ ಹೇಳ್ದಂಗೆ ಒಂದು ಪ್ರದೀಪ್ ಸರ್ ಒಂದು, ಆಮೇಲೆ ಇನ್ನೊಂದು ಕಿರಾತಕ ಅನ್ನೋ ಟೈಟ್ಲು.
ಹಾಂ, ಓಕೆ ಸರ್.
ಸೊ because ಇದು ಸ್ಟಾರ್ಟಿಂಗಲ್ಲಿ ಶುರುವಾದಾಗ ಕಾಂಟ್ರವರ್ಸಿ ಅಂತ ಎಲ್ಲ ಕೇಳಿರ್ತೀವಿ, ಅದಕ್ಕೊಂದು ಫುಲ್ ಸ್ಟಾಪ್ ಆಯಿತು ಆಗಲೇ.
ಹಾಂ ಹಾಂ ಹಾಂ
ಒಂದು ಜರ್ನಿ ನಡ್ಕೊಂಡು ಹೋಯ್ತು ಸರ್, ತುಂಬ ಚೆನ್ನಾಗೇ ಒಂದು ಒಳ್ಳೆ ಜರ್ನಿ ನಡೆದಿದೆ. ಬಟ್ ಇದು ಏನಕ್ಕೆ ನೋಡಬೇಕು ಅಂತಂದರೆ it is all entertainment. ಜನಕ್ಕೆ ಎಂಟರ್ಟೈನ್ಮೆಂಟ್ ಕಾಸು ಕೊಟ್ರೆ ಅಲ್ವಾ ಎಂಟರ್ಟೈನ್ಮೆಂಟ್ ಸಿಗೋದು.
ಓಕೆ
ಸೊ ಆ ಎಂಟರ್ಟೈನ್ಮೆಂಟ್ ಕೊಟ್ಟರೆ ನಿಜವಾಗ್ಲೂ ಜನ ನೋಡ್ತಾರೆ ಅನ್ನೋ ಒಂದು ಭರವಸೆಯಿಂದ ಮಾಡಿರುವಂಥ ಒಂದು ಸಿನಿಮಾ ಇದು, ಡೈರೆಕ್ಟರ್ ಸರ್.
ಓಕೆ
ಬಟ್ ಇದನ್ನು ಅವ್ರಿಗೇನು ಅಂತಂದರೆ ನಾನು ಹೊಸಬನ್ನ ಅಥವಾ ಇದಕ್ಕೆ ಯಾರು ಆಪ್ಟ್ ಆಗ್ತಾರೋ ಅವ್ರನ್ನೇ ಕರೆಸಿ ಮಾಡಿಸ್ಬೇಕು ಅನ್ನೋ ಒಂದು ಇಂಟೆನ್ಷನಲ್ಲಿ ಮಾಡಿದ್ದು. ಆ್ಯಂಡ್ ಮೋರ್ ಓವರ್ ಇವಾಗ ಏನಾಯಿತು ಅಂದರೆ ಆಲ್ಮೋಸ್ಟ್ ನಾವು 17th release ಆಯಿತು. ರಿಲೀಸ್ ಆದಾಗ ಒಂದು 80+ ಥಿಯೇಟರ್ಸಲ್ಲಿ ರಿಲೀಸ್ ಆಯಿತು.
ಹ್ಞೂ
ಸೊ ಈಗ ಸೆಕೆಂಡ್ ವೀಕಿಗೆ ಕಾಲಿಟ್ಟಿದೆ, ಪರವಾಗಿಲ್ಲ, ಒಂದು ಸಮಾಧಾನ ಇದೆ. ಬಟ್ ರಿಪೋರ್ಟು ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್.
ಓಕೆ ಸರ್, ಖಂಡಿತ ಸರ್. ಸರ್, ಅಂದರೆ ಕಿರಾತಕ 2 ಮೂವಿ ಹೀರೋ ನಾಯಕ ನಟರು ಮೂಲತಃ ಯಾವ ಊರವರು?
ಶಿರಸಿ ಸರ್, ಮೂಲತಃ ಶಿರ್ಸಿಯವನು ನಾನು.
ಶಿರಸಿ.
ಇಲ್ಲೇ ಬೆಂಗಳೂರಲ್ಲೇ ಸ್ವಲ್ಪ ಎಜುಕೇಷನ್ ಅಂತ ಒದ್ದಾಡಿದ್ದೀವಿ.
ಓಕೆ.
ಅದು ಮುಗಿಸ್ಕೊಂಡು ಈಗ ಸಿನಿಮಾದಲ್ಲಿ ಒಂದು ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇದೆ
ನಾನು ಸಿನಿಮಾ ಮಾಡಲೇಬೇಕು, ನಾನು ನಾಯಕ ನಟನಾಗಿ ಅಭಿನಯಿಸಬೇಕು ಅಂತ ಅನ್ನೋಕ್ಕೆ ಒಂದು ಬಲವಾದ ಕಾರಣ ಇರುತ್ತೆ ಸರ್ ಯಾರ ಮೇಲಾದ್ರೂ.
ಸರ್. ಅನ್ಎಕ್ಸ್ಪೆಕ್ಟೆಡ್ ಸರ್, ನಾನು cricket player actually.
ಹಾಂ, okay.
Volleyball Indian team camp attend ಮಾಡಿದ್ದೀನಿ. ಅದಾದಮೇಲೆ ತುಂಬಾ ಸ್ಪೋರ್ಟ್ಸು ಅದು ಇದು ಎಲ್ಲ ಮಾಡಿದ್ದೀವಿ.
ಹ್ಞೂ
ಅನ್ಎಕ್ಸ್ಪೆಕ್ಟೆಡಾಗಿ ಯಾವುದೋ ಒಂದು ಫ್ರೆಂಡು ಕರ್ಕೊಂಡು ಹೋಗ್ತಾನೆ, ಯಾವುದೋ ಒಂದು ರೋಲ್ ಇಲ್ಲ ಬಾರೋ ಸುಮ್ಮನೆ ಮಾಡು ಅಂತ.
ಹಾಂ,
ನಾನು ಭರತನಾಟ್ಯ ಕಥಕ್ಕು ಎಲ್ಲ ಕಲ್ತಿದ್ದೀನಿ ನಮ್ಮ ತಂದೆ ಕಡೆಯಿಂದ.
ಓಕೆ, ಸೂಪರ್ ಸರ್.
ಸೊ ಹಂಗೆ ಕಲಿತಾ ಕಲಿತಾ ಒಂದು ಸಣ್ಣ ಪುಟ್ಟದಾಗಿ ಶುರುವಾಯಿತು. ಯಾಕೋ ಅವಮಾನಗಳಂತಾರಲ್ಲ ಸ್ಟಾರ್ಟಿಂಗಲ್ಲಿ ಬಂತು. ಇಲ್ಲಿ ಕೂತಿದ್ದವರು ಇಲ್ಲಿ ಎಳೆಯೋದು, ಅಲ್ಲಿ ಕೂತಿದ್ರು ಇಲ್ಲಿ ಎಳೆಯೋರು, ಸ್ವಲ್ಪ ಚುಚ್ಚೋದು, ಹಿಂದಿಂದ ಮಾತಾಡೋದು, ಸ್ಟ್ರೈಟ್ ಅವೇನಲ್ಲಿ ಹೊಡಿಯೋದು.
ಹಾಂ
ಓ ಇದೇನೋ ಇದೆ ಗುರು, ನಾನು ಇಂಥವೆಲ್ಲ ತಿಳ್ಕೊಬೇಕು, ಇದು ಇಂಡಸ್ಟ್ರಿ ಲ್ಯಾಂಗ್ವೇಜೇ ಬೇರೆ ಇದೆ, ಈ ಲ್ಯಾಂಗ್ವೇಜನ್ನು ಕಲಿಬೇಕು ಅಂತ ಇಂಟ್ರೆಸ್ಟ್ಗೆ ಬಂದೆ.
ಹಾಂ ಸರ್,
ನಂದೊಂದು ಹಠ ಇತ್ತು ಸರ್, ನಾನು ಆಡಿಷನಲ್ಲೇ ಗೆಲ್ಲಬೇಕು, ಆಡಿಷನಲ್ಲೇ ಸೆಲೆಕ್ಟ್ ಆಗಿ ಮಾಡಬೇಕು, because ನಾನು ಟ್ಯಾಲೆಂಟ್ ನೋಡಿ ತೊಗೊಂಡ್ರೆ ನಾಳೆ ದಿನ ನನಗೂ ಏನಾದರೂ ಒಳ್ಳೇದಾಗುತ್ತೆ ಅಂತ ಜರ್ನಿ ಸ್ಟಾರ್ಟ್ ಆಯಿತು. ಪಾರ್ಥ ಸಾರಥಿ ಸಿಕ್ತು, ಇನ್ನು ಬಂದಿದ್ದಾಯಿತು ಕಿರಾತಕ 2ವರೆಗೆ.
ಮೂವ್ ಆಗುತ್ತೆ. ಓಕೆ ಸರ್, ಓಕೆ ಸರ್, ನಿಮ್ಮ ಬಗ್ಗೆ ಹೇಳೋದಾದರೆ ಇವಾಗ ನಿಮ್ಮ ಸಿನಿಮಾ ಜರ್ನಿ ಮತ್ತು ನಿಮಗೂ ಹೀರೋಗೂ ಒಡನಾಟಗಳು ಸಿನಿಮಾದಲ್ಲಿ ಯಾವ ಥರ ಇತ್ತು ಸರ್? ಅಂದರೆ ನಿಮ್ಮ ಮೂಮೆಂಟ್ಸು, ಫ್ರೆಂಡ್ಶಿಪ್ ಅಂತ ಫಸ್ಟೇ ಹೇಳಿದ್ರಿ, ಫ್ರೆಂಡ್ಶಿಪ್ ಅಂತ.
ಹ್ಞೂ.
ಸೊ
ಅಲ್ಲ, ಅದರಲ್ಲಿ ಕರಡಿ ಪಾತ್ರ ಮಾಡಿದ್ದಾರೆ.
ಹಾಂ ಸರ್, ಓಕೆ.
ಕರಡಿ ಹುಲಿ ಎರಡು ಅಕ್ಕಪಕ್ಕ ಇದ್ರೆ ಹೆಂಗಿರುತ್ತೆ?
ಹಾಂ,
ಅದೇ ಅದೇ ಸರ್, ಅದು ತಿಳ್ಕೋಬೇಕು ಅಂತ ನಮಗೂ.
ಮಜಾ ಇದೆ ಸರ್.